Very good morning childrens, welcome back to mathematics class. ಒಂಬತ್ತನೇ ತರಗತಿಯ ಸೊ ಮೊದಲನೇ ಅಧ್ಯಾಯ ಯಾವುದಪ್ಪ ಅಂದರೆ ಸಂಖ್ಯಾ ಪದ್ಧತಿ ಅಂತ ಹೇಳಿ ಅದರಲ್ಲಿ ಉದಾಹರಣೆ ಎರಡು ನೋಡ್ತಾ ಇದ್ದೀವಿ. ಸೊ ಉದಾಹರಣೆ ಎರಡು, ಒಂದು ಮತ್ತು ಎರಡರ ನಡುವೆ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೊ ಇದರಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಐದು ಈ ಒಂದು ಮತ್ತು ಒಂದು ಮತ್ತು ಎರಡರ ನಡುವೆ ಇರುವಂಥ ಐದು ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಕಂಡುಹಿಡಿಬೇಕು. ಸೊ ನಾವು ಕಂಡುಹಿಡಿಬೇಕಂದ್ರೆ ಏನು ಮಾಡೋಕೆ, ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಫಸ್ಟ್ ಎಷ್ಟು ಕೊಟ್ಟಿದ್ದಾರೆ ಭಾಗಲಬ್ಧ ಸಂಖ್ಯೆಗಳು? ಐದು ಕೊಟ್ಟಿದ್ದಾರೆ. ಸೊ ಐದು ಭಾಗಲಬ್ಧ ಸಂಖ್ಯೆಗಳು ಕೊಟ್ಟಿದ್ದಾರೆ ಅಂದರೆ ನಾವು ಒಂದು ತಗೋಬೇಕು, ಒಂದು ಜಾಸ್ತಿ ತಗೋಬೇಕು ಅಂದರೆ ಐದು ಪ್ಲಸ್ ಒಂದು ಮಾಡ್ಕೋಬೇಕು. ಓಕೆ, ಸೊ ಅದಕ್ಕಿಂತ ಮುಂಚೆ ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ರಿ, ನಾಳೆ ಪ್ರ ಎಕ್ಸಾಮಲ್ಲಿ ಕೇಳ್ಬೋದು. ಅಂದರೆ ಎರಡು ಭಾಗಲಬ್ಧ ಸಂಖ್ಯೆಗಳು ಯಾವುದಾದ್ರೂ ಕೊಡ್ರಿ, ಇಲ್ಲಿ ಒಂದು ಎರಡು ಅಂತ ಕೊಟ್ಟರೆ ಮೂರು ನಾಲ್ಕು ಇರ್ಬೋದು, ಐದು ಆರು ಆಗಿರ್ಬೋದು. ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತವಾದಂತಹ, ಇದು ನೆನ್ಪಿಟ್ಕೊಳ್ರಿ, ಎಷ್ಟ್ ಎಂತಹ ಅಪರಿಮಿತವಾದಂತಹ ಏನಾಗಿರ್ತವು ಭಾಗಲಬ್ಧ ಸಂಖ್ಯೆಗಳು ಇರ್ತವೆ, ನೆನ್ಪಿಟ್ಕೊಳ್ರಿ. ಎಂಥವು ಅಪರಿಮಿತವಾದ ಭಾಗಲಬ್ಧ ಸಂಖ್ಯೆಗಳು ಎರಡು ಸಂಖ್ಯೆಗಳ ನಡುವೆ ಸಿಗ್ತವು. ಬಟ್ ಅವ್ರು ನಮಗೆ ಎಷ್ಟು ಬರೆಯಕ್ಕೆ ಹೇಳಿದ್ದಾರೆ? ಕೇವಲ ಐದು ಮಾತ್ರ ಹೇಳಿದ್ದಾರೆ. ಎಷ್ಟು ಹೇಳಿದ್ರೆ ಐದು ಹೇಳಿದರೆ ಐದು ಬರೀಬೇಕು. ಬಟ್ ಐದಷ್ಟೇ ಇರಲ್ಲ, ಅಪರಿಮಿತವಾದಂತಹ ಭಾಗಲಬ್ಧ ಸಂಖ್ಯೆಗಳು ಎರಡು ಸಂಖ್ಯೆಗಳ ನಡುವೆ ಇರ್ತತಿ ಅಂತ ಹೇಳಿ ನಾವು ಗೊತ್ತಿರ್ಬೇಕು ನಿಮಗೆ, ಕ್ವಶನ್ ಕೇಳ್ತಾರೆ. ಓಕೆ, ಸೊ ಈಗ ಏನು ಮಾಡಿದ್ದಾರೆ, ಫಸ್ಟ್ ಯಾವುದು ಭಾಗಲಬ್ಧ ಸಂಖ್ಯೆ ಒಂದು ಕೊಟ್ಟಿದ್ದಾರೆ. ಒಂದು is equal to ಅವರು ಎಷ್ಟು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ? ಐದು. ಸೊ ಐದಕ್ಕೆ ಪ್ಲಸ್ ಒಂದು ಹೆಚ್ಚಿಗೆ ಸೇರಿಸ್ಕೋಬೇಕು. ಐದು ಪ್ಲಸ್ ಒಂದು ಎಷ್ಟಾಯಿತು? ಆರು ಆಯಿತು. ಅಲ್ಲಿಗೆ ಡಿವೈಡೆಡ್ ಬೈ ಆರು ಅಂದರೆ ಐದು ಪ್ಲಸ್ ಒಂದು ಕೂಡಿಸಿದ್ರೆ ಆರು ಬೈ ಆರು. ಸೊ ನೋಡ್ರಿ, ಆರ ಒಂದ್ಲ ಆರು ಒಂದ್ಲ ಹೊಡೆದ್ರೆ ಮತ್ತೆ ಏನು ಬರುತ್ತೆ ಆನ್ಸರು? ಒಂದು ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಎರಡು ಎರಡು ಹೆಂಗೆ ಬರ್ಕೋಬೇಕಪ್ಪ ಅಂತಂದರೆ ಇಲ್ಲಿ ನೋಡಿ, ಅವ್ರು ಎಷ್ಟು ಹೇಳಿದ್ರೆ ಅಷ್ಟು ಬರ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆದಲ್ಲಾದ್ರೂ ಅಷ್ಟೇ. ಈಗ ಐದು ಹೇಳಿದ್ರೆ ಐದು ಪ್ಲಸ್ ಒಂದು ಮಾಡ್ಕೋಬೇಕು, ಆರು ಹೇಳಿದ್ರೆ ಆರು ಪ್ಲಸ್ ಒಂದು ಮಾಡ್ಕೋಬೇಕು, ಮೂರು ಹೇಳಿದ್ರೆ ಮೂರು ಪ್ಲಸ್ ಒಂದು ಮಾಡ್ಕೋಬೇಕು. ಸೊ ಐದು ಹೇಳಿದ್ದಾರೆ, ಐದು ಪ್ಲಸ್ ಒಂದು ಹೆಚ್ಚಿಗೆ ಮಾಡ್ಕೊಂಡ್ರೆ ಏನಾಗುತ್ತೆ? ಸೊ ಆರು ಆಗುತ್ತೆ. ಸೊ ಆರಕ್ಕೆ ಎಷ್ಟರಿಂದ ಗುಣಿಸ್ಬೇಕು? ಇಲ್ಲಿ ಎಷ್ಟಿದೆ ಅಷ್ಟರಿಂದ ಗುಣಿಸ್ಬೇಕು. ಇಲ್ಲಿ ಎಷ್ಟಿದೆ? ಎರಡಿದೆ. ಸೊ ಹಾಗಾಗಿ ಎರಡರಿಂದ ಗುಣಿಸ್ಬೇಕು. ಇಲ್ಲಿ ಅಷ್ಟೇ, ಆರಕ್ಕೆ ಪ್ಲಸ್ ಒಂದರಿಂದ ಗುಣಿಸಿದ್ರೆ ಏನಾಗುತ್ತೆ? ಆರ ಒಂದಲೇ ಮತ್ತು ಆರೇ ಆಗುತ್ತೆ. ಹಾಗಾಗಿ ಸೊ ಆರು ಪ್ಲಸ್ ಒಂದು ಇಂಟು ಎರಡು ಅಲ್ವಾ? ಸೊ ಅವಾಗ ಗುಣಿಸಿ ಐ ಐದು ಪ್ಲಸ್ ಒಂದು ಆರು ಆಗುತ್ತೆ, ಆರು ಎರಡಲೇ ಎಷ್ಟಾಗುತ್ತೆ? ಹನ್ನೆರಡು ಆಗುತ್ತೆ. ಸೊ ಕೆಳಗೆ ನಾವು ಏನಂತ ಐದು ಪ್ಲಸ್ ಒಂದು ಎಷ್ಟಾಗುತ್ತೆ? ಆರು ಆಗುತ್ತೆ. ಕೆಳಗೆ ಏನು ಮಾಡಿದ್ದೀವಿ? ಸೊ ಈ ಆರನ್ನು ಬರ್ಕೊತ ಹೋಗಿದ್ದೀವಿ ಅಷ್ಟೇ. ಓಕೆ, ಸೊ ಹಾಗಾಗಿ ನಮ್ಗೆ ಏನು ಸಿಕ್ತಪ್ಪ ಅಂತಂದರೆ ಇಲ್ಲಿ ಸಂಖ್ಯೆ ಸಿಕ್ತಲ್ವಾ? ಇದು ಒಂದು ಮತ್ತು ಇದು ಒಂದು, ಅಂದರೆ ಒಂದು ಇದು ಮತ್ತು ಎರಡಿದ್ದಂಗೆ, ಹೌದಾ? ಸೊ ಒಂದು ಮತ್ತು ಎರಡರ ನಡುವೆ ಎಷ್ಟು ಸಂಖ್ಯೆಗಳು ಬರ್ತವು ಅಂತಂದ್ರೆ ನೋಡಿ, ಸೊ ಇಲ್ಲಿ ಏನಾಗಬೇಕು, ಈ ಸಂಖ್ಯೆಯನ್ನು ಬಿಟ್ಟು ಮುಂದಿನ ಸಂಖ್ಯೆ ಬರ್ಕೋಬೇಕು. ಸೊ ಇಲ್ಲಿ ನೋಡಿ, ಆರಾಗಿ ಮೇಲೆ ಎಷ್ಟು ಏನು ಬರುತ್ತೆ? ಏಳು ಬೈ ಆರು ಆಗುತ್ತೆ. ನೆಕ್ಸ್ಟ್ ಏಳಾಗಿ ಮೇಲೆ ಎಂಟು ಬೈ ಆರು ಆಗುತ್ತೆ. ನೆಕ್ಸ್ಟು ಒಂಬತ್ತು ಬೈ ಆರು ಆಗುತ್ತೆ, ಹತ್ತು ಬೈ ಆರು ಆಗುತ್ತೆ. ಸೊ ನೆಕ್ಸ್ಟ್ ಹನ್ನೊಂದು ಬೈ ಆರು ಆಗುತ್ತೆ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು. ಓಕೆ, ಸೊ ಇದು ಆರು ಬೈ ಆರು ಬಿಟ್ಟಿದ್ದೀನಿ, ಹನ್ನೆರಡು ಬೈ ಆರು ಬಿಟ್ಟಿದ್ದೀನಿ. ಸೊ ಹಾಗಾಗಿ ಎಷ್ಟು ಸಂಖ್ಯೆಗಳನ್ನ ಬರೆಯಕ್ಕೆ ಹೇಳಿದ್ರು? ಭಾಗಲಬ್ಧ ಸಂಖ್ಯೆ ಐದು. ಸೊ ಐದನ್ನು ಬರೆದಿದ್ದೀವಿ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡ್ಕೊಳ್ರಿ. ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ನಮಗೆ ಅಪರಿಮಿತವಾದಂತಹ ಭಾಗಲಬ್ಧ ಸಂಖ್ಯೆಗಳು ಇದ್ದೇ ಇರ್ತವು, ಅದು ನೆನ್ಪಿಟ್ಕೊಳ್ರಿ. ಓಕೆ, ಈಗ ಸಂಖ್ಯಾ ಪದ್ಧ ರೇಖೆಯ ಮೇಲೆ ಕೆಲವೊಂದು ಚೀಲದಲ್ಲಿ ಸಂಖ್ಯೆಗಳನ್ನು ತುಂಬ್ಕೊಂತ ಹೋದ್ವಿ. ಮೊದಲು ಸ್ವಾಭಾವಿಕ ಸಂಖ್ಯೆಗಳಂತ ತುಂಬ್ಕೊಂಡ್ವಿ, ಆಮೇಲೆ ಪೂರ್ಣ ಸಂಖ್ಯೆಗಳಂತ ತುಂಬ್ಕೊಂಡ್ವಿ, ಆಮೇಲೆ ಪೂರ್ಣಾಂಕಗಳಂತ ತುಂಬ್ಕೊಂಡ್ವಿ, ಆಮೇಲೆ ಭಾಗಲಬ್ಧ ಸಂಖ್ಯೆಗಳು ಅಂತ ಕರ್ ತಗೊಂಡ್ವಿ, ತುಂಬ್ಕೊಂಡ್ವಿ ಚೀಲದಲ್ಲಿ. ಇದಾಗಿ ಮೇಲೂ ಇನ್ನು ಕೆಲವೊಂದು ಸಂಖ್ಯೆಗಳು ಸಂಖ್ಯಾ ರೇಖೆಯ ಮೇಲೆ ಉಳಿದಿದವು. ಹಂಗಾದ್ರೆ ಆ ಉಳಿದಂಥ ಸಂಖ್ಯಾ ರೇಖೆಯ ಮೇಲೆ ಉಳಿದಂಥ ಸಂಖ್ಯೆಗಳು ಯಾವ್ಯಾವು, ಅವಕ್ಕೇನಂತ ಹೆಸರು ಕೊಡ್ತಾನ, ಅವು ಯಾವ ರೀತಿಯಲ್ಲಿ ಇರ್ತವು ಅಂತ ಹೇಳಿ ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಸೊ ನೆಕ್ಸ್ಟ್ ಏನ್ ಮಾಡೋಣಪ್ಪ ಅಂತಂದ್ರೆ ಅಭ್ಯಾಸವನ್ನು ನೋಡೋಣ. ಅಭ್ಯಾಸ ಒಂದು ಪಾಯಿಂಟ್ ಒಂದು. ಓಕೆ ಓಕೆ ಸೊ ಅಭ್ಯಾಸ ಏನಿದೆ ಒಂದು ಪಾಯಿಂಟ್ ಒಂದು. ಅದರಲ್ಲಿ ಮೊದಲನೇ ಪ್ರಶ್ನೆ, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯೇ? ಸೊನ್ನೆ ಅನ್ನೋದು ಅದು ಭಾಗಲಬ್ಧದ ಸಂಖ್ಯೆ ಹೌದಾ ಅಂತ ಕೇಳಿದ್ದಾರೆ. ಸೊ ನೀವು ಅದನ್ನು ಪಿ ಬೈ ಕ್ಯೂ ರೂಪದಲ್ಲಿ P comma Q is belongs to Z and Q is not equal to zero ಎಂದು ಬರೆಯಬಹುದೇ ಅಂತ ಹೇಳಿ ಕರೆದಿದ್ದಾರೆ. ಸೊ ಈಗ ಫಸ್ಟ್ ಪ್ರಶ್ನೆ ನೋಡೋಣ. ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯೇ ಅಂತ ಕೇಳಿದ್ದಾರೆ. ಅದಕ್ಕೆ ನಾವೇನಂತ ಬರೀಬೇಕು? ಹೌದು, ಇದು ಒಂದು ಭಾಗಲಬ್ಧ ಸಂಖ್ಯೆ. ಅದು ಮುಗೀತು. ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ, ಹೌದು ಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೀಬಹುದಾ? ಹೌದು, ಬರೀಬಹುದು. ಸೊ ನಮಗೆ ಕಂಡೀಷನ್ ಏನು ಹೇಳಿದಾರಪ್ಪ ಅಂದ್ರೆ Q is not equal to zero ಅಂತ ಹೇಳಿದ್ದಾರೆ, ಹೌದಾ? ಕ್ಯೂ ಸೊನ್ನೆ ಆಗಿರಬಾರ್ದು, ಆದ್ರೆ ಪಿ ಸೊನ್ನೆ ಆಗಿರ್ಬೋದು. ಅಂದ್ರೆ ಸೊ ಪಿ ಜಾಗದಲ್ಲಿ ಏನ್ ಮಾಡೋದು, ಸೊನ್ನೆ ಬೈ ಒಂದು, ಸೊನ್ನೆ ಬೈ ಎರಡು, ಸೊನ್ನೆ ಬೈ ಮೂರು ಈ ತರ ಬರ್ಕೊಂತ ಹೋಗ್ಬೋದು ನಾವು. ಅಂದ್ರೆ ಸೊ ಇಲ್ಲಿ Q is not equal to zero ಅಂತ ಹೇಳಿದ್ದಾರೆ. ಓಕೆ, ಅಂದ್ರೆ ಕ್ಯೂ ಸೊನ್ನೆ ಆಗಿರಬಾರ್ದು, ಆದ್ರೆ ಪಿ ಸೊನ್ನೆ ಆಗಿರ್ಬೋದು. ಮತ್ತೆ ಸೊನ್ನೆ ಅನ್ನೋದು ಕೂಡ ಏನಾಗಿದೆಪ್ಪ ಅಂದ್ರೆ ಅದು ಝಡ್ ಒಳಗೆ, ಅಂದ್ರೆ ಝಡ್ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ಣಾಂಕಗಳು ಅಂತ ಕರಿತೀವಿ. ಸೊ ಪೂರ್ಣಾಂಕಗಳಲ್ಲಿ ಬರುತ್ತಲ್ಲ, ಸೊನ್ನೆನೂ ಬರುತ್ತೆ. ಸೊ ಹಾಗಾಗಿ ಸೊ ಸೊನ್ನೆ ಎಂಬುದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಸಂಖ್ಯೆ ಅಂತ ಕೇಳಿದ್ರೆ ಹೌದು. ಅದನ್ನ ಪಿ ಮತ್ತೆ ಕ್ಯೂ ರೂಪದಲ್ಲಿ ಈ ರೀತಿ ವ್ಯಕ್ತಪಡಿಸಬಹುದು. ಅವ್ರ ಕಂಡೀಷನ್ ಕೊಟ್ಟಿರೋದು Q is not equal to zero ಅಂತ ಹೇಳಿ. ನಾವು ಕ್ಯೂ ಅನ್ನು ಸೊನ್ನೆ ಮಾಡಿಲ್ಲ, ಆದ್ರೆ ಪಿ ಸೊನ್ನೆ ಇರಬಹುದು. ಅದು ಪಿ ಮತ್ತೆ ಕ್ಯೂಗಳೇನಾಗಿದೆ ಝಡ್ ಅಂದ್ರೆ ಇಂಟೀಜರ್ಸ್ ಅಲ್ಲ, ಪೂರ್ಣಾಂಕಗಳಲ್ಲಿ ಇವೆಲ್ಲ ಸಂಖ್ಯೆಗಳು ಬರ್ತವೆ ಪೂರ್ಣಾಂಕಗಳಲ್ಲಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತಂದ್ರೆ ಇದು ಒಂದನೇ ಪ್ರಶ್ನೆ, ಅಭ್ಯಾಸದಲ್ಲಿ ಒಂದೇ ಪ್ರಶ್ನೆ ಮುಗೀತು. ನೆಕ್ಸ್ಟ್ ಎರಡನೇದು, ಮೂರು ಮತ್ತು ನಾಲ್ಕರ ನಡುವೆ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ. ಎಷ್ಟು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಬೇಕು? ಆರು ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿಯಬೇಕು. ಸೊ ನಿಮಗೆ ಮುಂಚೆನೇ ಗೊತ್ತಿರುತ್ತೆ, ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಎಷ್ಟು ಆ ಭಾಗಲಬ್ಧ ಸಂಖ್ಯೆಗಳು ಇರ್ತವಪ್ಪ ಅಂದ್ರೆ ಅಪರಿಮಿತವಾದಂತಹ ಭಾಗಲಬ್ಧ ಸಂಖ್ಯೆಗಳು ಇರ್ತವು. ಸೊ ಸೊ ಅವ್ರು ಎಷ್ಟು ಹೇಳಿದ್ದಾರೆ? ಸೊ ಭಾಗಲಬ್ಧ ಸಂಖ್ಯೆ ಎಷ್ಟು ಹೇಳಿದ್ದಾರೆ? ಆರು ಹೇಳಿದ್ದಾರೆ. ಸೊ ಆರು ಹೇಳಿದ್ದಾರೆ ಅಂತಂದ್ರೆ ಆರಕ್ಕೆ ಪ್ಲಸ್ ಒಂದು ಕೂಡ್ಸ್ರೆ ಎಷ್ಟಾಗುತ್ತೆ? ಏಳಾಗುತ್ತೆ ಅಲ್ವಾ? ಹಂಗಾರೆ ಇಲ್ಲಿ ಮೂರು ಅಂತ ಕೊಟ್ಟಿದ್ದಾರೆ. ಸೊ ಮೂರನ್ನು ನಾವು ಹೆಂಗ್ ಬರ್ಕೊಂತೀವಿ?
ಏಳು. ಸೊ ಇಲ್ಲಿ ನೆಕ್ಸ್ಟು ಮೂರು ಇಂಟು ಏಳು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ? ಏಳು ಮೂರಲೆ ಇಪ್ಪತ್ತೊಂದು ಬೈ ಏಳು ಆಗುತ್ತೆ ಅಲ್ವಾ? ನೆಕ್ಸ್ಟ್ ಇನ್ನೊಂದು ಯಾವುದು ಭಾಗಲಬ್ಧ ಸಂಖ್ಯೆ ಮೂರಾಯಿತು, ಮತ್ತು ನಾಲ್ಕು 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 ಬರ್ಕೊಳ್ರಿ. ನಾಲ್ಕು is equal to ಅವ್ರು ಎಷ್ಟು ಭಾಗಲಬ್ಧ ಸಂಖ್ಯೆ ಕೇಳಿದರೆ ಆರು, ಅದಕ್ಕಿಂತ ಒಂದು ಹೆಚ್ಚಿಗೆ ಮಾಡ್ಕೋಬೇಕು. ಆರು ಪ್ಲಸ್ ಒಂದು ಎಷ್ಟಾಗುತ್ತೆ? ಏಳು ಆಗುತ್ತೆ. ಸೊ ಇಲ್ಲಿ ಎಷ್ಟು ಸಂಖ್ಯೆ ಐತೆ? ನಾಲ್ಕು ಇಂಟು ಏಳಿಂದ ಮಲ್ಟಿಪ್ಲೈ ಮಾಡಿ ಎಷ್ಟಾಗುತ್ತೆ? ಏಳು ನಾಲ್ಕಲೆ ಇಪ್ಪತ್ತೆಂಟು ಬೈ ಏಳು. ಇವೆರಡರ ನಡುವೆ ಇರುವಂತಹ ಎಷ್ಟು ಭಾಗಲಬ್ಧ ಸಂಖ್ಯೆಗಳು? ಆರು ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಸೊ ಈಗ ಬರ್ಕೊಂತ ಹೋಗೋಣ ನೋಡಿ, ಆರು ಭಾಗಲಬ್ಧ ಸಂಖ್ಯೆಗಳು. ಸೊ ಇಪ್ಪತ್ತೆರಡು ಬೈ ಏಳು, ಇಪ್ಪತ್ತ್ಮೂರು ಬೈ ಏಳು, ಇಪ್ಪತ್ನಾಲ್ಕು ಬೈ ಏಳು, ಇಪ್ಪತ್ತೈದು ಬೈ ಏಳು, ಇಪ್ಪತ್ತಾರು ಬೈ ಏಳು, ಇಪ್ಪತ್ತೇಳು ಬೈ ಏಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎಷ್ಟು ಹೇಳಿದಾರೆ ಅವರು? ಸೊ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಓಕೆ, ಸೊ ಇವತ್ತಿನ ತರಗತಿಯಲ್ಲಿ ನಾವು ಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಮತ್ತು ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಒಂದು ಮತ್ತು ಎರಡನೇ ಪ್ರಶ್ನೆಗಳನ್ನು ಸೊ ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಅಭ್ಯಾಸದ ಮೂರನೇ ಮುಖ್ಯ ಪ್ರಶ್ನೆ, ಅಭ್ಯಾಸದಲ್ಲಿ ಮೂರನೇ ಪ್ರಶ್ನೆಯನ್ನು ನೋಡೋಣ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.